Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಬೆಂಗಳೂರು ವ್ಯಾಪ್ತಿಯ you are W ಸಂಬಂಧಪಟ್ಟಂತೆ ಒಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗೆ ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೆ ವೀಕ್ಷಿಸಿ. ವಿಕಲಚೇತನರ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಬೆಂಗಳೂರು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ, ಸುಧಾರಣಾ ಸಂಸ್ಥೆ ಸಂಕೀರ್ಣ, ಹೊಸೂರು ರಸ್ತೆ, ಬೆಂಗಳೂರು ಇವರು ಒಂದು ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಆ ಪ್ರಕಟಣೆಯ ಪ್ರಯುಕ್ತ ಏನಪ್ಪ ಅಂತಂದರೆ, ಹಿರಿಯ ನಾಗರಿಕರ ಮತ್ತು ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ, ಬೆಂಗಳೂರು ನಗರ ವಲಯ ಜಿಲ್ಲಾ ವತಿಯಿಂದ ಗ್ರಾಮೀಣ ಪುನರ್ವಸತಿ ಯೋಜನೆಯಡಿ ಬೆಂಗಳೂರು ನಗರ ಜಿಲ್ಲೆಯ ಬಿ ಬಿ ಎಂ ಪಿ ವಲಯ ವಾರ್ಡು, ಪುರಸಭಾ, ನಗರಸಭೆಗಳಲ್ಲಿ ಖಾಲಿ ಇರುವ ನಗರ ಪುನರ್ವಸತಿ ಕಾರ್ಯಕರ್ತರಂದರೆ you are W ಹುದ್ದೆಗಳಿಗೆ ಮಾಸಿಕ ಗೌರವಧನ ಆಧಾರದಲ್ಲಿ ನೇಮಕಾತಿ ಮಾಡಲು ಆಸಕ್ತ ವಿಕಲಚೇತನ ಅಭ್ಯರ್ಥಿಗಳಿಂದ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಸಮಯ ಸಂಜೆ ಐದು ಗಂಟೆ ಒಳಗಾಗಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ, ಸುಧಾರಣಾ ಸಂಸ್ಥೆ ಸಂಕೀರ್ಣ, ಹೊಸೂರು ರಸ್ತೆ, ಬೆಂಗಳೂರು ನಗರ ಜಿಲ್ಲೆ ಇಲ್ಲಿ ಅರ್ಜಿಗಳನ್ನು ಸಲ್ಲಿಸಬಹುದು. ಅರ್ಹತೆಗಳು ಏನು ಅಂತ ನೋಡೋದಾದರೆ, ವಯೋಮಿತಿ ಹದಿನೆಂಟರಿಂದ ನಲವತ್ತೈದು ವರ್ಷ ಒಳಗಿರಬೇಕು, ಆರೋಗ್ಯವಂತರಾಗಿರಬೇಕು, ಅಭ್ಯರ್ಥಿಯು ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಅನುತ್ತೀರ್ಣರಾಗಿರಬೇಕು. ನಗರ ಪುನರ್ವಸತಿ ಕಾರ್ಯಕರ್ತ you are W ಹುದ್ದೆಗೆ ಬಿ ಬಿ ಎಂ ಪಿ ವಾರ್ಡ್ಗಳಲ್ಲಿ ಸ್ಥಳೀಯವಾಗಿ ಅವರು ವಾಸವಿರಬೇಕು. ಸ್ಥಳೀಯವಾಗಿ ವಾಸಿಸುತ್ತಿರುವ ಅಭ್ಯರ್ಥಿಗಳಿಗೆ ಆದ್ಯತೆಯನ್ನು ನೀಡಲಾಗುವುದು. ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಗೌರವಧನ ನೀಡಲಾಗುವುದು. ಶೇಕಡ ನಲವತ್ತಕ್ಕಿಂತ ಹೆಚ್ಚು ಅಂಗವೈಕಲ್ಯತೆ ಹೊಂದಿರುವ ಅಂಗವಿಕಲರ ಗುರುತಿನ ಚೀಟಿಯನ್ನು ಅವರು ಲಗತ್ತಿಸಬೇಕು. ಭಾಗಶಃ ದೃಷ್ಟಿದೋಷವುಳ್ಳವರು, ಭಾಗಶಃ ಶ್ರವಣ ದೋಷವುಳ್ಳವರು, ದೈಹಿಕ ಅಂಗವಿಕಲರು ಮಾತ್ರ ಅರ್ಜಿ ಸಲ್ಲಿಸಬಹುದು. ಖಾಲಿ ಇರುವ ಹುದ್ದೆಗಳ ವಿವರವನ್ನು ನೋಡೋದಾದರೆ, ರಾಧಾಕೃಷ್ಣ ದೇವಸ್ಥಾನ ವಾರ್ಡ್ ಸಂಖ್ಯೆ ಹದಿನೆಂಟು, ಸಂಜಯ್ ನಗರ ವಾರ್ಡ್ ಸಂಖ್ಯೆ ಹತ್ತೊಂಬತ್ತು, ಹೆಬ್ಬಾಳ ವಿಶ್ವನಾಥನಹಳ್ಳಿ, ನಾಗೇನಹಳ್ಳಿ, ಮನೋರಾಯನಪಾಳ್ಯ, ಹೊರಮಾವು, ರಾಮಮೂರ್ತಿ ನಗರ, ವಿಜಿಪುರ, ಕೆ ಆರ್ ಪುರಂ, ಬಸವಪುರಂ ಮತ್ತು Gangenahalli, Jayachamarajendra Nagar, Kushalnagar, Kavalbhairasamudra, Muneshwara Nagar, Devarahalli, S K garden, Banaswadi, Kammanahalli, Linga Lingarajapuram, Maruti Sevanagar, Nagavara, Kachakaranahalli, Kadugollanahalli, Hosa Hoysalanagar, Konena Agrahara, Benniganahalli, C V Raman Nagar, Hosa ತಿಂ Thippasandra, Sarvajna Nagar, Neelasandra, Jogupalya, Domlur, Aragam, ಪೇಟೆಂ, ಭಾರತಿ ನಗರ, ಶಿವಾಜಿನಗರ, ರಾಮಸ್ವಾಮಿ ಪಾಳ್ಯ, ಜಯಮಹಲ್, ವಸಂತ ನಗರ, ಸಂ ಸಂಪಂಗಿ ರಾಮನಗರ. ಪಶ್ಚಿಮ ವಲಯದಲ್ಲಿ ಬಂದು ಮಹಾಲಕ್ಷ್ಮೀಪುರಂ, ನಾಗಪುರಂ, ಶಂಕರಂ, ಅರಮನೆ ನಗರಂ, ಮತ್ತಿಕೆರೆ, ಮಲ್ಲೇಶ್ವರಂ, ಕಾಡುಗೊಳ್ಳಂ ನಗರಂ, ಚಿಕ್ಕಸಂದ್ರ, ಯಡಿಯೂರು, ಕುಮಾರಸ್ವಾಮಿ ಬಡಾವಣೆ, ಸಿದ್ಗುಂಟನಪಾಳ್ಯ, Madiwala, B T M layout, Adugodi. ಅದೇ ರೀತಿ ಈಜುಪುರ, ಜಕ್ಕಸಂದ್ರ, ಪಟ್ಟರಾಮನಗರ, ಬೈರಸಂದ್ರ, ಜಯನಗರ ಪೂರ್ವ, ಗೊರಪ್ಪನಪಾಳ್ಯ, ಜೆ ಪಿ ನಗರ, ಸಾರಕ್ಕಿ, ಶಾಂಕಬಲ ನಗರ. ಬೊಮ್ಮನಹಳ್ಳಿ ವ್ಯಾಪ್ತಿಯಲ್ಲಿ ಬಂದು ಬಿಳೆಕಲಹಳ್ಳಿ, ಹೊಂಗಸಂದ್ರ, ಜರಗನಹಳ್ಳಿ, ಪುಟ್ಟೇನಹಳ್ಳಿ, ಎಚ್ ಎಸ್ ಆರ್ ಬಡಾವಣೆ, ಮಂಗಮ್ಮನಪಾಳ್ಯ, ಬೇಗೂರು, ಗೊಟ್ಟಗೆರೆ, ಅಂಜನಾಪುರ, ಕೋಣನಕುಂಟೆ, ಯಲಚೇನಹಳ್ಳಿ, ಉತ್ತರಹಳ್ಳಿ ಮತ್ತು ವಸಂತಪುರ. ಯಲಹಂಕ ವಲಯದಲ್ಲಿ ಬಂದು ಕೆಂಪೇಗೌಡ ವಾರ್ಡು, ಚೌಡೇಶ್ವರಿ ವಾರ್ಡು, ಅಟ್ಟೂರು, ಯಲಹಂಕ ಉಪನಗರ, ಜಕ್ಕೂರು, ತಣಿಸಂದ್ರ, ಬ್ಯಾಟರಾಯನಪುರ, ಕೊಡಿಗೇನಹಳ್ಳಿ, ವಿದ್ಯಾರಣ್ಯಪುರಂ, ದೊಡ್ಡಬೊಮ್ಮಸಂದ್ರ, ಕುವೆಂಪು ನಗರ. ದಾಸರಹಳ್ಳಿ ವ್ಯಾಪ್ತಿಯಲ್ಲಿ ಬಂದು ಟಿ ದಾಸರಹಳ್ಳಿ, ರಾಜರಾಜೇಶ್ವರಿ ನಗರದಲ್ಲಿ ಬಂದು ಲಗ್ಗೆರೆ, ಎಚ್ ಎಮ್ ಟಿ, ಹೇಮ ಹೇಮಂಗಿಪುರ, ದೊಡ್ಡಬಿದರೆಕಲ್ಲು, ಹೇರೋಹಳ್ಳಿ. ಬೆಂಗಳೂರು ಉತ್ತರ ನಗರಸಭೆ ಬಂದು ಮಾದನಾಯಕನಹಳ್ಳಿ, ಚಂದಾಪುರ ಸಭ ಪುರಸಭೆ, ಹೆಬ್ಬಗೋಡಿ ನಗರಸಭೆಯಲ್ಲಿ ಮೂರು ಹುದ್ದೆಗಳು, ಮಾದನಾಯಕನಹಳ್ಳಿಯಲ್ಲಿ ಮೂರು ಹುದ್ದೆಗಳು, ಯಲಹಂಕ, ಹುಣಸೆಮಾರನಹಳ್ಳಿ, ಹನುಮಂತನಗರ, ಶ್ರೀನಗರ, ಗಿರಿನಗರ, ಕತ್ರಿಕುಪ್ಪೆ, ವಿದ್ಯಾಪೇಟೆ, ಹೊಸಕೆರೆ, ಗಣೇಶ ಮಂದಿರ, ಚಿಕ್ಕ ಕಲ್ಲಸಂದ್ರ, ಯಡಿಯೂರು, ಕುಮಾರಸ್ವಾಮಿ ಬಡಾವಣೆ, ಸಿದ್ಧಗಂಟನಪಾಳ್ಯ, ಮಡಿವಾಳ, ಬಿ ಟಿ ಎಂ ಬಡಾವಣೆ, ಆಡುಗೋಡಿ, ಈಜುಪುರ, ಚಿಕ್ಕಸಂದ್ರ, ಬೆಟ್ರಾಯನಪುರ, ಬೈರಸಂದ್ರ, ಜಯನಗರ ಪೂರ್ವ, ಗುರಪ್ಪನಪಾಳ್ಯ, ಜೆ ಪಿ ನಗರ, ಸಾರಕ್ಕಿ ಮತ್ತು ಶಾಕಾಂಬರ. ಸಾರ್ವಜನಿಕ ಸಾರ್ವಜನಿಕ ಪ್ರಕಟಣೆಯಪ್ಪ ಅಂತಂದರೆ ಖಾಲಿ ಇರ್ತಕ್ಕಂತಹ ಏನು ಬೆಂಗಳೂರು ನಗರ ಜಿಲ್ಲೆಯ ವ್ಯಾಪ್ತಿಯ ಗ್ರಾಮ ಪಂಚಾಯಿತಿಗಳಲ್ಲಿ ಖಾಲಿ ಇರುವ ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ you are V R W ಹುದ್ದೆಗೆ ಮಾಸಿಕ ಗೌರವಧನ ಆಧಾರದಲ್ಲಿ ನೇಮಕಾತಿ ಮಾಡಲು ಸಹ ಆದೇಶವನ್ನು ಹೊರಡಿಸಲಾಗಿರ್ತದೆ. ಅಭ್ಯರ್ಥಿಗಳು ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಇದಕ್ಕೂ ಕೂಡ ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸಂಜೆ ಐದು ಗಂಟೆ ಒಳಗಾಗಿ ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿಗಳ ಕಚೇರಿ, ಸುಧಾರಣಾ ಸಂಸ್ಥೆ ಸಂಕೀರ್ಣ, ಹೊಸೂರು ರಸ್ತೆ, ಬೆಂಗಳೂರು ನಗರ ಜಿಲ್ಲೆಗೆ ಅರ್ಜಿಗಳನ್ನು ಸಲ್ಲಿಸಬಹುದು. ಖಾಲಿ ಇರುವ ಹುದ್ದೆಗಳ ಗ್ರಾಮ ಪಂಚಾಯತಿಗಳ ವಿವರ ನೋಡೋದಾದರೆ ಬೆಂಗಳೂರು ದಕ್ಷಿಣ ತಾಲೂಕು ಸೋಮೇನಹಳ್ಳಿ, ರಾಮನಹಳ್ಳಿ, ಅಜ್ಜನಹಳ್ಳಿ, ಕೆಗೊಲ್ಲಹಳ್ಳಿ ಹಾಗೂ ಬನ್ನೇರುಘಟ್ಟ, ಆನೇಕಲ್ ವ್ಯಾಪ್ತಿಯ ಬನ್ನೇರುಘಟ್ಟ, ಹಾಗಂದ, ಹಂದೇನಹಳ್ಳಿ, ಯಲಹಂಕ ವ್ಯಾಪ್ತಿಯ ಚಿಕ್ಕಜಾಲ, ರಾಜನಕುಂಟೆ, ಗಂಗನಹಳ್ಳಿ, ಸಾತನೂರು, ನೊನ್ನೇನಹಳ್ಳಿ ಮತ್ತು ಪೂರ್ವ ತಾಲೂಕೊಂದು ಕೊಡತಿ. ಈ ಗ್ರಾಮ ಪಂಚಾಯತಿಯಲ್ಲಿ we are W ಹುದ್ದೆಗೆ ಅರ್ಜಿಗಳನ್ನು ಕರೆಯಲಾಗಿದೆ. ಅವ್ರಿಗೂ ಕೂಡ ಹದಿನೆಂಟರಿಂದ ನಲವತ್ತೈದು ವರ್ಷ ವಯಸ್ಸಾಗಿರಬೇಕು, ಆರೋಗ್ಯವಂತರಾಗಿರಬೇಕು. ಅಭ್ಯರ್ಥಿ S S L C pass ಅಥವಾ ಫೇಲ್ ಆಗಿದ್ದರೆ ಒಳ್ಳೆಯದು. ಗ್ರಾಮೀಣ ಪುನರ್ವಸತಿ ಕಾರ್ಯಕರ್ತರ we are W ಹುದ್ದೆ ಅಭ್ಯರ್ಥಿಯು ಸ್ಥಳೀಯವಾಗಿ ಅವರು ಆಯಾ ಗ್ರಾಮ ಪಂಚಾಯತಿಯಲ್ಲಿ ವಾಸ ಇರಬೇಕು. ಸ್ಥಳೀಯವಾಗಿ ವಾಸಿಸುತ್ತಿರುವ ಬಗ್ಗೆ ಅಭ್ಯರ್ಥಿಗಳು ಪ್ರಮಾಣ ಪತ್ರವನ್ನು ಕೊಡಬೇಕು ಮತ್ತು ಅವರಿಗೆ ಆದ್ಯತೆಯನ್ನು ನೀಡಲಾಗುವುದು. ಪ್ರತಿ ತಿಂಗಳು ಒಂಬತ್ತು ಸಾವಿರ ರೂಪಾಯಿ ಗೌರವಧನ ನೀಡಲಾಗುವುದು. ಶೇಕಡ ನಲವತ್ತಕ್ಕಿಂತ ಹೆಚ್ಚಿನ ಅಂಗವಿಕಲತೆ ಹೊಂದಿರಬೇಕು. ಅಂಗವಿಕಲರ ಗುರುತಿನ ಚೀಟಿ ಲಗತ್ತಿಸಿರಬೇಕು. ಭಾಗಶಃ ದೃಷ್ಟಿದೋಷವುಳ್ಳವರು, ಭಾಗಶಃ ಶ್ರವಣ ದೋಷವುಳ್ಳವರು, ದೈಹಿಕ ಅಂಗವಿಕಲರು ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ಜಿಲ್ಲಾ ಅಂಗವಿಕಲ ಕಲ್ಯಾಣಾಧಿಕಾರಿ, ಬೆಂಗಳೂರು ನಗರ ಜಿಲ್ಲೆ ಇವರು ಕೂಡ ಪ್ರಕಟಣೆಯನ್ನು ಹೊರಡಿಸಿದ್ದಾರೆ. ಹಾಗಾಗಿ ನಮ್ಮ ಬೆಂಗಳೂರು ವ್ಯಾಪ್ತಿಯ ಏನು you are W ಮತ್ತು we are W ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಿದರೆ ಕೂಡಲೇ ನೀವು ಅರ್ಜಿಯನ್ನು ಹಾಕುವ ಮೂಲಕ ಹುದ್ದೆಯನ್ನು ಗಿಟ್ಟಿಸಿಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ.